Kangana Ranautಗೆ ಕಪಾಳ ಮೋಕ್ಷ. Chandigarh Airport ನಲ್ಲಿ ಕಂಗನಾಗೆ ಕಪಾಳ ಮೋಕ್ಷ ಮಾಡಲಾಗಿದೆ. ಮಾಡಿರೋದು CISF ಅಧಿಕಾರಿ. CISF ಅಧಿಕಾರಿಯಿಂದ ಕಂಗನಾಗೆ ಕಪಾಳ ಮೋಕ್ಷ. ಕುಲ್ವಿಂದರ್ ಕೌರ್ ಅಂತ ಅವ್ರ ಹೆಸರು. CISF ಮಹಿಳಾ ಅಧಿಕಾರಿ ಇವರು. ಯಾಕೆ ಅಂದ್ರೆ ಈ ಹಿಂದೆ ರೈತ ವಿರೋಧಿ ಹೇಳಿಕೆಯನ್ನ ನೀಡಿದ್ರು ಕಂಗನಾ ಅಂತ. ಕಂಗನಾ ಹೇಳಿಕೆ ವಿರುದ್ಧ ಈ ಅಧಿಕಾರಿ ಸಿಟ್ಟಿಗೆದ್ದಿದ್ರು. ಭದ್ರತಾ ಪರಿಶೀಲನೆಯ ವೇಳೆ ಕಂಗನಾಗೆ ಕಪಾಳ ಮೋಕ್ಷ ಮಾಡಿದ್ರು. ಭದ್ರತಾ ಪರಿಶೀಲನೆ ಸಂದರ್ಭದಲ್ಲಿ ಅವರ ಪಕ್ಕನೇ ಇರುವಂತ ಅವಕಾಶ ಇರುತ್ತೆ. ಈ ಅವಕಾಶವನ್ನ ಬಳಸ್ಕೊಂಡಿರುವಂತ ಈ ಅಧಿಕಾರಿ ಕಂಗನಾಗೆ ಕಪಾಳ ಮೋಕ್ಷ ಮಾಡ್ತಾರೆ. ಹೆಸರು ಕುಲ್ವಿಂದರ್ ಕೌರ್ ಅಂತ. ರೈತ ವಿರೋಧಿ ಹೇಳಿಕೆಯನ್ನ ನೀಡಿರೋದಕ್ಕೆ ಸಿಟ್ಟಿಗೆದ್ದಿದ್ರು ಈ ಅಧಿಕಾರಿ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಭದ್ರತೆಯ ದೃಷ್ಟಿಯಿಂದ ತಪಾಸಣೆಯನ್ನ ಮಾಡಬೇಕಾಗುತ್ತೆ. ಆಗ ಒಳಗಡೆ ಕರ್ಕೊಂಡು ಹೋಗ್ತಾರೆ, ಸ್ಕ್ರೀನ್ ಒಳಗಡೆ. ಆ ಸಂದರ್ಭದಲ್ಲಿ ಅವರಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಕಪಾಳ ಮೋಕ್ಷ ಮಾಡಿರುವಂತ ಅಧಿಕಾರಿಯ ಫೋಟೋವನ್ನ ಕೂಡ ನೀವು ನೋಡ್ತಾ ಇದ್ದೀರಾ, ಕುಲ್ವಿಂದರ್ ಅಂತ. ಈಗ ಕಾರಣಗಳು ಏನೇ ಇರಬಹುದು, ಒಬ್ಬ ಸಂಸದೆಗೆ ಈ ರೀತಿಯಾಗಿ ಕಪಾಳ ಮೋಕ್ಷ ಮಾಡಬಹುದಾ? ಏನಾಗಿತ್ತಲ್ಲಿ ಅಸಲಿಯತ್ತು ಅಂತ ಹರೀಶ್?
ಚೈತ್ರ, ಇವತ್ತು ಇತ್ತೀಚೆಗೆ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಮಂಡಿ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂತಹ ನಟಿ Kangana Ranaut ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು, ಅವರೀಗ ಗೆದ್ದಿದ್ದಾರೆ. ಅವರಿವತ್ತು ಚಂಡೀಗಢದಿಂದ ದೆಹಲಿಗೆ ಬರ್ತಕ್ಕಂತಹ ಸಂದರ್ಭದಲ್ಲಿ Chandigarh Airport ನಲ್ಲಿ ಈ ಒಂದು ಘಟನೆ ನಡೆದಿರುವಂತಹದ್ದು. ಅವ್ರು ಯಾವಾಗ ಚಂಡೀಗಢ ಏರ್ಪೋರ್ಟ್ಗೆ ಎಂಟ್ರಿ ಆಗ್ತಾರೆ, ಏರ್ಪೋರ್ಟ್ಗೆ ಎಂಟ್ರಿ ಆಗಿ ಭದ್ರತಾ ತಪಾಸಣೆ ನಡೆಯುವಂತಹ ಪ್ರದೇಶ ಏನಿರುತ್ತೆ ಅಲ್ಲಿ ಮಹಿಳಾ CISF ಸಿಬ್ಬಂದಿಗಳೇ ಭದ್ರತಾ ತಪಾಸಣೆಯನ್ನ ಮಹಿಳೆಯರಿಗೆ ಮಾಡ್ತಾರೆ, ಮಹಿಳಾ ಪ್ರಯಾಣಿಕರಿಗೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಆ ತಪಾಸಣೆ ಮಾಡುವಂತ ಸಂದರ್ಭದಲ್ಲಿ Kangana Ranaut ಅವರ ಹೆಸರನ್ನ ಕೇಳಿ, ನೀವು ನಟಿ ಅಲ್ವಾ, Kangana Ranaut ಅಲ್ವಾ ಅಂತ ಕೇಳಿ ಆ CISF ಮಹಿಳಾ ಸಿಬ್ಬಂದಿ ಹಲ್ಲೆ ಮಾಡಿದರೆ ಕಪಾಳ ಮೋಕ್ಷವನ್ನ ಮಾಡಿರುವಂತಹದ್ದು. ಅದಕ್ಕೆ ಆಕೆ ಕಾರಣವನ್ನು ಕೂಡ ಮಹಿಳಾ CISF ಸಿಬ್ಬಂದಿ ಕೊಟ್ಟಿರುವಂತಹದ್ದು ಏನು ಅಂತಂದ್ರೆ, ಈ ಹಿಂದೆ ದೆಹಲಿಯಲ್ಲಿ ರೈತರು ಬಹಳ ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ರು. ಪಂಜಾಬ್, ಹರಿಯಾಣದಿಂದ ಸಾಕಷ್ಟು ರೈತರು ಬಂದು ದೆಹಲಿಯಲ್ಲಿ ವರ್ಷಾನುಗಟ್ಟಲೆ ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಅಂತ ಸಂದರ್ಭದಲ್ಲಿ Kangana Ranaut ಅವರು ಆ ರೈತ ಹೋರಾಟಗಾರರನ್ನ ಖಲಿಸ್ತಾನಿಗಳು, ಭಯೋತ್ಪಾದಕರು ಅನ್ನುವಂತಹ ನಿಟ್ಟಿನಲ್ಲಿ ವ್ಯಂಗ್ಯವಾಡಿದ್ರು, ಮೋದಲಿಸಿದ್ರು. ಇದಕ್ಕೆ ಸಿಟ್ಟುಗೊಂಡಿದಂತಹ ಮಹಿಳಾ CISF ಸಿಬ್ಬಂದಿ ಕುಲ್ವಿಂದರ್ ಕೌರ್ ಅನ್ನುವಂತಹವರು ಅವರ ಹೆಸರನ್ನ ಕೇಳಿ, ನೀವು ನಟಿ ಅಲ್ವಾ ಅನ್ನುವಂಥದ್ದು ಕೇಳಿ ಕಪೋಳ ಮೋಕ್ಷವನ್ನ ಮಾಡಿರುವಂತಹದ್ದು. ತಕ್ಷಣವೇ ಅಲ್ಲಿ ಇದ್ದಂತಹ ಬೇರೆ CISF ಸಿಬ್ಬಂದಿಗಳು ಅಲರ್ಟ್ ಆಗಿದ್ದಾರೆ. ಯಾರು ಹಲ್ಲೆಯನ್ನ ಮಾಡಿದ್ರು, ಕಪಾಳ ಮೋಕ್ಷವನ್ನ ಮಾಡಿದ್ರು, ಆ ಸಿಬ್ಬಂದಿಯನ್ನ ವಶಕ್ಕೆ ಪಡೆದಿದ್ದಾರೆ.
Okay.
ಮತ್ತೆ Kangana Ranaut ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ Kangana Ranaut ಜೊತೆ ಇದ್ದಂತಹ ಬೆಂಬಲಿಗರೇನಿದ್ರೆ ಅವರು ಕೂಡ ಗಲಾಟೆ ಮಾಡಿದ್ದಾರೆ. ಒಬ್ರು CISF ಸಿಬ್ಬಂದಿಯಾಗಿ ಪ್ರಯಾಣಿಕರಿಗೆ ರಕ್ಷಣೆ ಕೊಡಬೇಕಾದಂತವ್ರೆ ಯಾಕೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಪ್ರಶ್ನೆ ಈಗ ಎದ್ದಿರುವಂತಹದ್ದು.
Yes.
ಈಗ ದೊಡ್ಡ ಮಟ್ಟದಲ್ಲಿ ಇದು ತನಿಖೆ ಕೂಡ ನಡೆಯುತ್ತೆ.
Okay, yes, thank you Harish ಡೀಟೇಲ್ಸ್ಗಾಗಿ.
Chaitra.